ಸದ್ಮಾನ ಓಮಾಪ್ಸ್ ಚರತಿ ದಿಷ್ಠಹಾ ದಿಷ್ಮಮೋ ಮೇಜ ಹಕ್ಕಾರಃ ಸಶಾಂತಿ ವದಿಗಚ್ಚತಿ ಅನುವಾದಾ ಯಾವ ಮನುಷ್ಯನು ಇಂದ್ರಿಯ ಜನ್ತ್ಯ ಎಲ್ಲ ಬಯಕೆಯನ್ನು ಹಿಂದು ಬಯಕೆಗಳಿಂದ ಸಿದ್ಧನೋ ಭಯಕೆಗಳಿಂದ ಮುಕ್ತನಾಗಿ ಬದುಕ್ತನೋ ಹೊರಕನತರ ಆವವ ಸಂಪೂರ್ಣವಾಗಿ ಚಿಕ್ಕಬಿಟ್ಟಿದಾರೋ ಮತ್ತು ಅಹಂಕಾರ ರಷ್ಟನಾಗಿದಾರೋ ಅವನು ಮಾತ್ರ ನಿಜವಾದ ಶಾಂತಿಯನ್ನು ಪಡೆಯಬೇಕಾ ಆವೃತ ಕಾಮರಹಿತನಾಗಿರುವುದೆಂದರೆ ಹಿಂದಿಯ ದೃಷ್ಟಿಗಾಗಿ ಏನನ್ನು ಬಯಸದಿರುವುದು ಬೇರೆ ಮಾತುಗಳಲ್ಲಿ ಹೇಳುವುದಾದರೆ ಕೃಷ್ಣ ಪ್ರಜ್ಞೆಯನ್ನು ಬಯಸುವುದೇ ವಾಸ್ತವವಾಗಿ ಕಾಮರಹಿತನಾಗಿರುವುದು ಈ ಜಲ ದೇಹವೇ ತಾನು ಎಂಬ ಕಲ್ಪನೆಗೊಳಗಾಗದೆ ಜಗತ್ತಿನಲ್ಲಿ ಯಾವುದಕ್ಕೂ ತಾನು ಒಡೆಯರೆಂದು ತಪ್ಪಾಗಿ ಭಾವಿಸದೆ ತಾನು ಎಂದೆಂದು ಕೃಷ್ಣನ ಸೇವಕ ಎನ್ನುವ ತನ್ನ ನಿಜವಾದ ಸ್ಥಾನವನ್ನು ಅರ್ಥ ಮಾಡಿಕೊಳ್ಳುವುದೇ ಕೃಷ್ಣ ಪ್ರಜ್ಞೆಯ ಪರಿಪೂರ್ಣ ಸ್ಥಿತಿ ಈ ಪರಿಪೂರ್ಣ ಸ್ಥಿತಿಯಲ್ಲಿರುವವನು ಕೃಷ್ಣನೇ ಎಲ್ಲದರ ಒಡೆಯ ಎಲ್ಲವನ್ನೂ ಕೃಷ್ಣನ ಸಂತೃಪ್ತಿಗಾಗಿ ಬಳಸಬೇಕು ಎನ್ನುವುದನ್ನು ತಿಳಿದಿರುತ್ತಾನೆ ಅರ್ಜುನನು ತನ್ನ ಇಂದ್ರಿಯ ತೃಪ್ತಿಗಾಗಿ ಯುದ್ಧ ಮಾಡಲು ಬಯಸಲಿಲ್ಲ ಆದರೆ ಅವನು ಸಂಪೂರ್ಣವಾಗಿ ಕೃಷ್ಣ ಪ್ರಜ್ಞೆಯನ್ನು ಪಡೆದಾಗ ತಾನು ಅಂದರೆ ಅರ್ಜುನನು ಯುದ್ಧ ಮಾಡಬೇಕೆಂದು ಕೃಷ್ಣನು ಬಯಸುತ್ತಾನೆ ಎನ್ನುವುದಕ್ಕಾಗಿ ಯುದ್ಧ ಮಾಡಿದ ತನಗಾಗಿ ಯುದ್ಧ ಮಾಡಬೇಕೆಂಬ ಬಯಕೆ ಅವನಿ ಆದರೆ ಅದೇ ಅರ್ಜುನನು ಕೃಷ್ಣನಿಗಾಗಿ ತನ್ನಿಂದಾದಷ್ಟು ಸಾಮರ್ಥ್ಯದಿಂದ ಯುದ್ಧ ಮಾಡಿದ ನಿಜವಾಗಿ ಕಾಮವಿಲ್ಲದಿರುವುದೆಂದರೆ ಕೃಷ್ಣನನ್ನು ತೃಪ್ತಿಪಡಿಸಬೇಕೆಂಬ ಬಯಕೆ ಬಯಕೆಗಳನ್ನು ತೊಡೆದು ಹಾಕಬೇಕೆಂಬ ಕೃತಕ ಪ್ರಯತ್ನವಲ್ಲ ಜೀವನು ಬಯಕೆಗಳಿಲ್ಲದೆ ಅಥವಾ ಇಂದ್ರಿಯಗಳಿಲ್ಲದೆ ಸಾಧ್ಯವಿಲ್ಲ ಆದರೆ ಆತನು ಬಯಕೆಗಳ ಗುಣವನ್ನು ಬದಲು ಮಾಡಬೇಕು ಐಹಿಕವಾಗಿ ಬಯಕೆಗಳಿಲ್ಲದ ಮನುಷ್ಯನಿಗೆ ಎಲ್ಲವೂ ಕೃಷ್ಣನಿಗೆ ಸೇರಿದ್ದುದು ಈಶಾವಾಸ್ಯಂ ಇದಂ ಎಂದು ತಿಳಿದಿರುತ್ತದೆ ಆದುದರಿಂದ ಆತನು ಹುಸಿಯಾಗಿ ಯಾವುದರ ಮೇಲಿನ ಒಡೆತನವನ್ನು ಸಾಧಿಸುವುದಿಲ್ಲ ಈ ಅಲೌಕಿಕ ಜ್ಞಾನಕ್ಕೆ ಆತ್ಮ ಸಾಕ್ಷಾತ್ಕಾರವೇ ಆಧಾರ ಆತ್ಮ ಸಾಕ್ಷಾತ್ಕಾರವೆಂದರೆ ಆಧ್ಯಾತ್ಮಿಕ ವ್ಯಕ್ತಿತ್ವದಲ್ಲಿ ಪ್ರತಿಯೊಂದು ಜೀವಿಯು ಎಂದೆಂದಿಗೂ ಕೃಷ್ಣನ ಒಂದು ವಿಭಿನ್ನಾಂಶ ಹಾಗಿದ್ದರಿಂದ ಜೀವಿಯ ನಿರಂತರ ಸ್ಥಾನವು ಕೃಷ್ಣನ ಸ್ಥಾನಕ್ಕೆ ಆಗಲಿ ಅದಕ್ಕಿಂತ ಆಗಲಿ ಇರುವುದಿಲ್ಲ ಎನ್ನುವುದನ್ನು ಸಂಪೂರ್ಣವಾಗಿ ತಿಳಿದುಕೊಳ್ಳುವುದು ಕೃಷ್ಣ ಪ್ರಜ್ಞೆಯ ಅರಿವೆ ನಿಜವಾದ ಶಾಂತಿಯ ಮೂಲ ಸೂತ್ರ